ಓ, ಮೇಡಮ್ ಮಲ್ಕೊಂಡಿದಾರಾ?
ಹ್ಮ್. ಹ್ಮ್. ಏಯ್! ಯಾರೋ ನೀನು?
ನಾನು ಯಾರಂತ ಗೊತ್ತಾಗ್ಲಿಲ್ವಾ? <laughs> ಕಳ್ಳ ಕಣೆ, ನಿಮ್ಮ ಮನೇಲಿ ಕಳ್ತನ ಮಾಡಕ್ ಬಂದಿದ್ದೀನಿ.
ಹಾ? ನನ್ ಮನೇಲಿ ನೀನ್ ಅಂದ್ಕೊಂಡಿದ್ ಥರ ಏನೂ ಇಲ್ಲ.
ನೋಡ್ದೆ ನೋಡ್ದೆ ನಿಮ್ಮ ಮನೇಲಿ ಏನೂ ಇಲ್ಲ ಅಂತ.
ಹಾ?
ಎಲ್ಲಿ ಬಚ್ಚಿಟ್ಟಿದೀಯಾ?
ಬ್ಯಾಂಕಲ್ಲಿ ಇಟ್ಟಿದೀವಿ.
ನೀನು ಬ್ಯಾಂಕಲ್ಲೇ ಇರ್ಬೋದಲ್ವಾ?
ಹಾ? ಏನಂದೆ?
ಬಿಚ್ಕೊಡು, ಕೈಯಲ್ಲಿ ಕುತ್ತಿಗೆಯಲ್ಲಿ ಇರೋದು.
ಯಾವ್ದನ್ನ? ಅಯ್ಯೋ, ಇದು ತಾಳಿಬೊಟ್ಟು ರೀ.
ಪರವಾಗಿಲ್ಲ, ಸುಮ್ಮನೆ ತಾನೇ ಹಾಕ್ಕೊಂಡಿದೀಯಾ, ನನಗೆ ಕೊಡು, ನನಗಾದ್ರೂ ಯೂಸ್ ಆಗುತ್ತೆ.
ಏನು?
ಏನು ಯೋಚಿಸ್ತಾ ಇದೀಯಾ? ಬೇಗ
ಹ್ಮ್. ತಗೋ.
ನಗ್ತಾ ಕೊಡು.
ಅದೇ ಒಂದ್ ಕಡ್ಮೆ. ಅಯ್ಯೋ! ಹುಚ್ಚಿ ಹುಚ್ಚಿ! ಕೇಳಿದ್ ತಕ್ಷಣ ಆ! ಅದೇ ಎಲ್ಲ ಕೊಟ್ಬಿಟ್ನಲ್ಲ, ನನ್ನತ್ರ ಬೇರೆ ಏನೂ ಇಲ್ಲ.
ಈ ಬಂಗಾರ ಎಲ್ಲ ನನಗೆ ಸಾಲದು, ಇನ್ನೂ ತುಂಬ ಬೇಕು.
ಏನ್ ಹೇಳ್ದೆ? ಬೇರೆ ಏನೂ ಇಲ್ಲ ರೀ, ಅದು ಮಾತ್ರನೇ ಇರೋದು ರೀ. ಈ ಓಲೆ ಕವರಿಂಗ್ ರೀ.
ಈ ಬಂಗಾರ ಎಲ್ಲ ಇಟ್ಟರೆ ಬರೀ ದುಡ್ಡು ಮಾತ್ರ ಸಿಗುತ್ತೆ.
ಹಾ?
ಈ ಬಂಗಾರದಿಂದ ಸಂತೋಷ ಸಿಗುತ್ತೆ.
ಯಾವ್ ಬಂಗಾರ?
ನಿನ್ನೆ ಹೇಳಿದ್ದು.
ಹಾ! ಅಯ್ಯಯ್ಯೋ!
ಏಯ್,
ಇಲ್ನೋಡು, ಇದೆಲ್ಲ ತಪ್ಪು. ನೋಡು, ಹತ್ರ ಬರ್ಬೇಡ, ಹೊರಗೋಗು.
ಹೊರಗಡೆ ಹೋಗಕ್ಕೆ ಕಷ್ಟಪಟ್ಟು ಒಳಗೆ ಬಂದೆ.
ಇಲ್ನೋಡು, ಹೇಳಿದ್ರೆ ಕೇಳು, ಇದೆಲ್ಲ ಬೇಡ.
ಏಯ್, ಸುಮ್ಮನೆ ಕಳ್ತನ ಮಾಡಕ್ಕಂತ ಬಂದೆ. ನಿನ್ನ ನೋಡಿದ ತಕ್ಷಣ ನನಗೆ ತುಂಬ ಹುಚ್ಚಿಡಿದು ಬಿಡ್ತು ಗೊತ್ತಾ? ಆ
ಸರಿ ಸರಿ, ತಾಳ್ಮೆಯಿಂದಿರು ತಾಳ್ಮೆಯಿಂದಿರು. ಒಂದ್ 2 ಮಿನಿಟ್ಸ್ ಇರು, ಬಂದ್ಬಿಡ್ತೀನಿ. ದಾರಿ ಬಿಡು.
ಎಲ್ಲಿ?
ನೀನ್ ಸ್ವಲ್ಪೊತ್ ಕೂತ್ಕೋ. ನೀನ್ ಬರೋಕ್ಕಿಂತ ಮುಂಚೆ ನಾನ್ ಮಲ್ಕೊಂಡಿದ್ನಲ್ವಾ, ನನಗ್ ಸ್ವಲ್ಪ ಟಯರ್ಡ್ ಆಗಿದೆ. ನೀನೊಂದ್ 5 ಮಿನಿಟ್ಸ್ ಕೊಟ್ಟೀಂತ ಇಟ್ಕೋ, ನಾನ್ ಹೋಗಿ ಚೆನ್ನಾಗ್ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಫ್ರೆಶ್ ಅಪ್ ಆಗಿ ಬರ್ತೀಯಾ?
ನೀನ್ ಇಲ್ಲೇ ಇರು.
ನಾನಿಲ್ಲೇ ಇರ್ತೀನಿ.
ಹ್ಮ್.
ಒಂದು 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಸೆಂಟ್ ಹಾಕೊಂಡು ಘಮ ಘಮ ಅಂತ ಹೊರಗೆ ಬಾ, ಜಾಲಿಯಾಗಿರೋಣ.
ಹ್ಮ್. ಆ, ಸರಿ ಸರಿ. ಹ್ಮ್.
<laughs> ಇವತ್ತು ಯಾರ ಮಕ್ಕ ನೋಡಿದ್ದೇನೋ ಗೊತ್ತಿಲ್ಲ, ಜಾಲಿಯಾಗಿದೆ.
ಹ್ಮ್.
ಬಂಗಾರ, ಅಷ್ಟರೊಳಗೆ ಬಂದ್ಬಿಟ್ಟಿಯಾ? ನಿನ್ ಬೆರಳೆಲ್ಲ ಏನು ಒಳ್ಳೆ ಕಟ್ಟಿಗೆ ಥರ ಇದೆ. ಏನ್ ಬಂಗಾರ?
ಏನೋ ಲೈ,
ಹ್ಮ್.
ಹಿಂಗೆ ಆಗ್ಬೇಕು.
ಏಯ್, ನನ್ನ ಕೈ ಎಷ್ಟು ಸ್ಟ್ರಾಂಗ್ ಅಂತ ನಿನ್ ಕೆನ್ನೆನಲ್ಲೇ ಅವತ್ತೇ ಒಂದು ಬಿಟ್ನಲ್ಲ, ಅವತ್ ಗೊತ್ತಾಗಿಲ್ವಾ?
ನೀವೇನ್ ಸರ್ ಇಲ್ಲಿ?
ಏನ್ ಕೇಳ್ದೆ? ಇದು ನನ್ ಮನೆ ಕಣ.
ಏನೋ ಕಮ್ಯುನಿಕೇಶನ್ ಮಿಸ್ ಆಗಿ ತಪ್ಪಾಗಿ ಇಲ್ಲಿ ಬಂದ್ಬಿಟ್ಟೆ ಸರ್.
ಚೆನ್ನಾಗ್ ಬೇಕು ನಿನ್ಗೆ.
ಕಮ್ಯುನಿಕೇಶನ್ ತಾನೇ, ಸ್ಟೇಷನ್ಗೆ ಹೋಗಿದ ತಕ್ಷಣ ಕರೆಕ್ಟ್ ಮಾಡ್ಬಿಡ್ತೀನಿ ಕಣೋ.
ಸರ್, ಚೆನ್ನಾಗಿ ದಪ್ಪಗಿದ್ರಿ, ಸ್ಲಿಮ್ ಆಗ್ಬಿಟ್ಟಿದ್ದೀರಾ. ಇವಾಗ ಜಿಮ್ಗೆ ಹೋಗ್ತಾ ಇದೀರಾ?
ಸ್ಲಿಮ್ ಆಗಿದ್ದೀನಾ? ಆದ್ರೆ ಒಂದೊಂದು ಒದೇನು ಗದೆ ತರ ಇರುತ್ತೆ, ನೋಡ್ತೀಯಾ?
ಹ್ಮ್.
ಏನೋ ಇದು?
ಇದು ಸುಮ್ನೆ ಬಂಗಾರ ಸರ್. ಮೇಡಮ್ ಅಲ್ಲಿ ಬಿಚ್ಚಿಟ್ಟಿದ್ರು, ಕೊಟ್ಟೋಗೋಣ ಅಂತ ಬಂದೆ ಸರ್.
ಹಾ? ಓ ಹೌದಾ?
ಮೇಡಮ್ ತಪ್ಪಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರು.
ಓ ಹಂಗ,
ಹ್ಮ್.
ಸ್ವಲ್ಪ ನೀವಾದ್ರೂ ಹೇಳಿ ಮೇಡಮ್.
ಅವ್ರನ್ನ ಬಿಟ್ಬಿಡು, ನಾನು ನಿನ್ನ ಸ್ಟೇಷನಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀನಿ. ಇವ್ ನನಗೆ ತುಂಬಾ ದಿವಸದಿಂದಾನೇ ಡಿಮ್ಕಿ ಕೊಡ್ತಾ ಇದ್ದ, ಇವತ್ತು ನಮ್ಮನೆಯಲ್ಲೇ ಕರೆಕ್ಟಾಗಿ ಸಿಕ್ಕಾಕಂಡ ಹುಡುಗ.
ಹ್ಮ್.
ನೀನ್ ನನಗೆ ಫೋನ್ ಮಾಡಿದ್ದು ತುಂಬಾ ಒಳ್ಳೇದಾಯ್ತು.
ಇವ್ನನ್ನ ಬಿಡ್ಬೇಡಿ, ಎಳ್ಕೊಂಡೋಗಿ.
ಏನಲೇ, ನನ್ನ ಮನೆಯಲ್ಲೇ ದೋಚ ಮಾಡಕ್ ಬಂದಿದ್ಯಾ?
ಹ್ಮ್.
ನಡಿಯೋ ನನ್ನ ಮಗನೇ, ಬಾ ಬಾ, ನಿನ್ಗೆ ಇವತ್ತು ಲಾಡ ಹಾಕ್ತೀನಿ.
ಸೆಂಟ್ ಹಾಕೊಂಬರ್ತೀನಿ ಅನ್ನೋ ಗ್ಯಾಪಲ್ಲಿ ಪೊಲೀಸ್ಗೆ ಫೋನ್ ಮಾಡ್ಬಿಟ್ರಲ್ಲ ಮೇಡಮ್.
ಓಡೋಗಲೇ.